ಮಹಾಭಾರತದಲ್ಲಿ ಬರುವ ಒಂದು ಕುತಂತ್ರ ಪಾತ್ರವೆಂದರೆ ಅದು ಶಕುನಿಯದ್ದು. ಈ ಶಕುನಿಯು ಮಹಾಭಾರತದ ಯುದ್ಧದಲ್ಲಿ ಕೌರವರ ಪರವಾಗಿ ಭಾಗವಹಿಸಿದ್ದನು. ಆದರೆ ಈತ ಕೌರವರನ್ನೇ ಕೊಲ್ಲಬೇಕೆಂದು ಒಳಸಂಚನ್ನ ರೂಪಿಸಿದ್ದನು. ಪ್ರತಿ ಕ್ಷಣವೂ ದುರ್ಯೋಧನನೊಂದಿಗೆ ಇರುವ ಈ ಶಕುನಿಯೇ Kurukshetra ಯುದ್ಧದಲ್ಲಿ ಕೌರವರನ್ನು ನಾನು ಸರ್ವನಾಶ ಮಾಡುತ್ತೇನೆ ಎಂದು ತನ್ನ ತಂದೆಗೆ ಮಾತು ನೀಡಿದ್ದ. ಯಾವ ಕಾರಣಕ್ಕಾಗಿ ತನ್ನ ತಂದೆಗೆ ಈ ರೀತಿಯಾಗಿ ಮಾತು ನೀಡಿದ್ದ ಮತ್ತು ಯಾರು ಈ ಶಕುನಿ ಎಂಬ ಎಲ್ಲ ವಿಷಯಗಳನ್ನು ಇಂದಿನ ಈ ವಿಡಿಯೋದಲ್ಲಿ ಚರ್ಚಿಸೋಣ. ಶಕುನಿಯ ಪೂರ್ವ ಇತಿಹಾಸವನ್ನು ತಿಳಿದುಕೊಳ್ಳುವುದಾದರೆ, ಶಕುನಿಯು ಗಾಂಧಾರ ರಾಜನಾದ ಸುಬಾಲನ ಮಗನಾಗಿದ್ದ ಮತ್ತು ಈತನ ತಾಯಿಯ ಹೆಸರು ಸುಧರ್ಮ ಮತ್ತು ಶಕುನಿಯ ಸಹೋದರಿಯೇ ಗಾಂಧಾರಿಯ. ಗಾಂಧಾರಿಯು ಅಪೂರ್ವ ಸುಂದರಿಯಾಗಿದ್ದಳು. bhishma ಪಿತಾಮಹರು ಗಾಂಧಾರಿಯನ್ನು ಧೃತರಾಷ್ಟ್ರನೊಂದಿಗೆ ವಿವಾಹ ಮಾಡಲು ನಿರ್ಧರಿಸಿದರು ಮತ್ತು ಗಾಂಧಾರಿಯನ್ನು ಒಪ್ಪಿಸಿ ಧೃತರಾಷ್ಟ್ರನೊಂದಿಗೆ ಮದುವೆ ಮಾಡಲು ನಿರ್ಧರಿಸಿದರು. ಆಗ ರಾಜ ಸುಬಾಲನು ಮತ್ತು ಶಕುನಿಯು ಈ ಮದುವೆಗೆ ನಿರಾಕರಿಸಿದರು. ಆದರೆ ಹಸ್ತಿನಾಪುರದ ಸಾಮ್ರಾಜ್ಯವನ್ನ ನೋಡಿ ಅವರಿಬ್ಬರೂ ಏನೂ ಮಾಡಲಾಗಲಿಲ್ಲ ಮತ್ತು ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಮದುವೆಯಾಗುತ್ತದೆ. ಗಾಂಧಾರಿಯ ಜಾತಕದಲ್ಲಿ ಒಂದು ದೋಷವಿತ್ತು. ಆ ದೋಷದಲ್ಲಿ ಏನಿತ್ತೆಂದರೆ, ಗಾಂಧಾರಿಯು ವಿವಾಹವಾದ ತಕ್ಷಣ ಆಕೆಯ ಗಂಡನು ತೀರಿಕೊಳ್ಳುತ್ತಾನೆ ಎಂದು ಗಾಂಧಾರಿಯ ಜಾತಕದಲ್ಲಿ ಒಂದು ದೋಷ ಇತ್ತು. ಇದೇ ದೋಷದ ಕಾರಣ ಗಾಂಧಾರಿಯು ಮೊದಲು ಒಂದು ಆಡಿನೊಂದಿಗೆ ವಿವಾಹವಾಗುತ್ತಾಳೆ ಮತ್ತು ಆ ಆಡು ಕೆಲ ದಿನಗಳ ಕಾಲ ಮರಣ ಹೊಂದುತ್ತದೆ. ಇದಾದ ನಂತರ ಧೃತರಾಷ್ಟ್ರನೊಂದಿಗೆ ವಿವಾಹವಾಗುತ್ತದೆ. ಆದರೆ ಈ ಸುದ್ದಿ ಧೃತರಾಷ್ಟ್ರನಿಗೆ ತಿಳಿಯುತ್ತದೆ ಮತ್ತು ನನಗೆ ನೀವು ಮೋಸ ಮಾಡಿದ್ದೀರಿ, ಒಬ್ಬಳು ವಿವಾಹಿತಳನ್ನ ನನಗೆ ಮದುವೆ ಮಾಡಿಕೊಟ್ಟಿದ್ದೀರಿ ಎಂದು ಸುಬಾಲ ಮತ್ತು ಆತನ ಎಲ್ಲ ಮಕ್ಕಳನ್ನ ಧೃತರಾಷ್ಟ್ರನು ಜೈಲಿನಲ್ಲಿ ಬಂಧಿಸಿಡುತ್ತಾನೆ ಮತ್ತು ಅವರನ್ನ ಎಷ್ಟು ಹಿಂಸಿಸುತ್ತಾನೆಂದರೆ ಪ್ರತಿದಿನ ಕೇವಲ ಒಬ್ಬರಿಗೆ ಮಾತ್ರ ಊಟವನ್ನು ಕಳಿಸುತ್ತಿದ್ದರು. ಒಬ್ಬರಿಗೆ ಕಳಿಸಿದ ಊಟದಲ್ಲಿ ಅಷ್ಟು ಜನರು ಬದುಕುವುದು ಕಷ್ಟಕರವಾಗಿತ್ತು. ಈ ಕಾರಣದಿಂದಾಗಿ ರಾಜ ಸುಬಾಲನು ಪ್ರತಿದಿನವೂ ನೀಡುತ್ತಿದ್ದ ಆಹಾರವನ್ನು ಶಕುನಿಗೆ ನೀಡುತ್ತಾನೆ ಮತ್ತು ಶಕುನಿಯನ್ನು ಜೀವಂತವಾಗಿರುವಂತೆ ನೋಡಿಕೊಳ್ಳುತ್ತಾನೆ. ಶಕುನಿಯು ಒಬ್ಬ ಜಾಣಾಕ್ಷತನದಿಂದ ಕೂಡಿದ ವ್ಯಕ್ತಿಯಾಗಿದ್ದ. ಇದು ಸುಬಾಲನಿಗೆ ತಿಳಿದಿತ್ತು. ಇದೇ ಕಾರಣದಿಂದಾಗಿ ಶಕುನಿಯನ್ನ ಸುಬಾಲನು ಉಳಿಸಿಕೊಳ್ಳುತ್ತಾನೆ ಮತ್ತು ಪ್ರತಿದಿನವೂ ಸುಬಾಲನ ಮಕ್ಕಳೆಲ್ಲರೂ ಮರಣ ಹೊಂದತೊಡಗಿದರು. ತನ್ನ ಕಣ್ಣ ಮುಂದೆಯೇ ತನ್ನ ಇಡೀ ಕುಟುಂಬವು ಮರಣ ಹೊಂದುವುದನ್ನು ಶಕುನಿ ಕಣ್ಣಾರೆಯಾಗಿ ನೋಡಿರುತ್ತಾನೆ. ಮತ್ತು ರಾಜ ಸುಬಾಲನು ಸಾಯುವ ಮೊದಲೇ ಶಕುನಿಯನ್ನ ಬಿಡಿ ಎಂದು ಧೃತರಾಷ್ಟ್ರನಲ್ಲಿಗೆ ಮನವಿ ಮಾಡಿರುತ್ತಾನೆ ಮತ್ತು ಈತನ ಮನವಿಯಂತೆ ಶಕುನಿಯನ್ನ ಧೃತರಾಷ್ಟ್ರನು ಬಿಡುಗಡೆಗೊಳಿಸುತ್ತಾನೆ. ಸುಬಾಲನು ಸಾಯುವ ಮುಂಚೆ ಶಕುನಿಯ ಹತ್ತಿರ ಒಂದು ಮಾತನ್ನ ತೆಗೆದುಕೊಂಡು ಸಾಯುತ್ತಾನೆ.
ಆ ಮಾತೇನೆಂದರೆ, ನೀನು ಶರಮನೆಯಿಂದ ಹೊರಗೆ ಹೋಗಿ ಇಡೀ kaurava ವಂಶವನ್ನೇ ಹೇಗಾದರೂ ಮಾಡಿ ನಾಶ ಮಾಡು ಎಂದು ಶಕುನಿಗೆ ತಿಳಿಸಿ ಸಾವನ್ನಪ್ಪುತ್ತಾನೆ. ತನ್ನ ಇಡೀ ಕುಟುಂಬವೇ ತನ್ನ ಕಣ್ಣ ಮುಂದೆಯೇ ಸ್ಮಶಾನವಾಗಿ ಹೋಗುವುದನ್ನು ಶಕುನಿಯು ಕಣ್ಣಾರೆ ಕಂಡಿರುತ್ತಾನೆ. ಈ ಎಲ್ಲ ಕಾರಣಗಳಿಂದಾಗಿ ಶಕುನಿಯ ಹೃದಯದಲ್ಲಿ ಆಂತರಿಕವಾಗಿ ಕೌರವರ ಮೇಲೆ ದ್ವೇಷವಿತ್ತು. ಸುಬಾಲನ ಮರಣದ ನಂತರ ಧೃತರಾಷ್ಟ್ರನು ಶಕುನಿಯನ್ನ ಬಿಡುಗಡೆಗೊಳಿಸುತ್ತಾನೆ. ಆ ಸಂದರ್ಭದಲ್ಲಿ ಶಕುನಿಯು ಹಸ್ತಿನಾಪುರದಲ್ಲೇ ಉಳಿದುಕೊಳ್ಳುತ್ತಾನೆ ಮತ್ತು ಹಸ್ತಿನಾಪುರದಲ್ಲಿರುವ ಕೌರವರ ವಿಶ್ವಾಸ ಗಳಿಸಿಕೊಳ್ಳುತ್ತಾನೆ. ದುರ್ಯೋಧನನೊಂದಿಗೆ ಪ್ರತಿದಿನವೂ ಇರುತ್ತಾನೆ. ಮುಂದೆ ಶಕುನಿಯ ಕಾರಣದಿಂದಲೇ ಪಗಡೆಯಾಟ ನಿರ್ಮಾಣವಾಗುತ್ತದೆ ಮತ್ತು ಪಗಡೆಯಾಟದಲ್ಲಿ ಕೌರವರು ವಿಜಯಶಾಲಿಗಳಾಗುತ್ತಾರೆ ಮತ್ತು pandava ರು ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಇದೆಲ್ಲ ಆದ ನಂತರ Kurukshetra ಯುದ್ಧದಲ್ಲಿ ಕೌರವರ ಪರವಾಗಿ ಶಕುನಿಯು ಭಾಗವಹಿಸಿದರೂ ಕೂಡ ಶಕುನಿಯ ಮನದಾಳದಲ್ಲಿ ಕೌರವರ ಕುರಿತಂತೆ ಅಸೂಹೆ ಇತ್ತೆಂಬುದು ಖಚಿತವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಶಕುನಿಯ ಇತಿಹಾಸ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.